ಭಾರತಿ, ಭಾರತಿ, ಏ ಭಾರತಿ.
ಏನ್ರಿ? ಯಾಕ ಹೋಗಿಲ್ಲ ನೀವ್ ಇವತ್ತ?
ಹೋಗಿಲ್ಲ, ಹೋಗಾಕ ಮನ್ಸಿಲ್ಲ.
ಯಾಕ ನಿನ್ನ ಹೆಂಡತಿ ಎಲ್ಲ ರೋಡೋಗ್ತಿದ್ಲೇನ? ಕಾಯಕ್ ಬಂದೆ ಏನಕ್ಕೀಗ?
ಓಡಿ ಹೋಗಿದ್ರ ಬ ಎಷ್ಟೋ ಚಲೋ ಇತ್ತು. ಭಾರತಿ, ನಾನು ಬಡವದನಿ ಕರೆ, ಬಣ್ಣಿಲ್ಲ ಕರೆ, ನನಗ ಆಸ್ತಿ ಇಲ್ಲ ಅದು ಕರೆವು. ಆದ್ರ ಭಾರತಿ, ನಿನ್ನ ಮ್ಯಾಗ ನಾನು ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡೇನಿ. ನೀ ಸಾಯು ಮಠ ಕುಂತು ತಿಂದ್ರು ದುಡ್ದು ಹಾಕೋ ಶಕ್ತಿ ನನಗೈತಿ. ಆದ್ರೂ ನೀನು ತಪ್ಪು ಹಾದಿ ಯಾಕೆ ಹಿಡ್ದಿ? ನಿನ್ನ ಕೈ ಮುಗಿದು ನಿನ್ನ ಕಾಲು ಬೀಳ್ತೇನೆ. ಊರಾಗ ನನ್ನ ಮರ್ಯಾದೆ ಕಳ್ಯಾಕ ಹೋಗ್ಬೇಡ. ನಿನ್ನ ಸಂಬಂಧ ನನ್ನ ತಂದೆ ತಾಯಿ ಬಿಟ್ಟು ಬಂದೇನಿ. ಹೊಲಸು ಯಾಮೋಕು ಬಿದ್ದು ನಮ್ಮ ಜೀವನ ಹಾಳು ಮಾಡಕ್ ಹೋಗ್ಬೇಡ. ಆ ಅನಿಲ್ ಸಾವ್ಕಾರ ಕೂಡ ಹೋಗು ಮನಸ್ಸಿದ್ರ ಹೋಗ್ಬಿಡು, ಅಲ್ಲೇ ಸುಖದಾಗಿರ ನೀನ. ಆದ್ರ ಇಲ್ಲಿ ಇದ್ಕೊಂಡು ಅಂತ ಕೆಲಸ ಮಾಡಕ್ ಹೋಗ್ಬೇಡ.
ಅಂತದ್ ನಾ ಏನ್ ತಪ್ಪ ಮಾಡೇನಿ? ಹೆಚ್ಚಿಗೆ ಮಾತಾಡಿದ್ದೆ ಅಂದ್ರ ದಿನಾ ಕುಡಿದು ಬಂದು ನನ್ನ ನಿಗ್ರ ಬಡಿತಿದ್ದ ಅಂತ ಹೇಳಿ ಚೀಟಿ ಬರೆದಿದ್ದು ಉರುಳು ಹಾಕೊಂಡ್ ಸತ್ತ ಬಿಡ್ತೇನಿ, ಹುಷಾರ್. ಹೊದ್ದು ಎಳ್ಕೊಂಡ್ ಹೋಗ್ತಾರ ಕುಂದ್ರು ಅಂತಿ ಜೈಲ್ನ್ಯಾಗ.
ಭಾರತಿ, ನಾ ನಿನ್ನ ಒಳ್ಳೇದಕ್ಕ ಹೇಳಾಕತ್ತೇನಿ. ಆದ್ರೆ ಇಬ್ರು ಮನಸ್ಸು ಮುರ್ಕೊಂಡು ಬಾಳುದು ಚಲೋ ಅಲ್ಲ. ನೀನು ಅಲ್ಲಿ ಸುಖವಾಗಿರ, ನಾ ಇಲ್ಲೇ ಮಗನ ಕರ್ಕೊಂಡು ನಾ ಸುಖವಾಗಿರ್ತೇನೆ. ಗಂಡ ಇಷ್ಟ ಇಲ್ಲದಕ್ಕ ಬೇರೆದವನ್ ಕೂಡ ಜೀವನ ಮಾಡಾಕತ್ತಾಳಂತ ಊರನ್ ಜನ ಸುಮ್ಮನೆ ಆಗ್ಬಿಡ್ತಾರ. ಅದನ್ನ ಬಿಟ್ಟು ನಾ ಕಟ್ಟಿದ ತಾಳಿ ನಿನ್ನ ಕೊಳ್ಳ ಕಟ್ಕೊಂಡು ಬ್ಯಾರೆದವ್ರಿಗೆ ಸೆರಗ್ ಹಾಸಿದ್ರ ಸುಳ್ಳು ಅಂತಾರ. ನನ್ನ ಹೆಂಡತಿಗೆ ಅಪವಾದ ಹೊರ್ಸಕ ನನಗೆ ಇಷ್ಟ ಇಲ್ಲ. ನೋಡ್, ನೀನ ವಿಚಾರ ಮಾಡು.
ಹ್ಮ್ ಇವನ್ ಹೇಳೋದು ಖರೇನ ಐತಿ. ಅವ ನನಗ ಅವ್ರ ಮನೆ ಒಳಗ್ ಕರ್ಕೋತಾನೋ ಇಲ್ಲೋ ವಿಚಾರ ಮಾಡ್ಬೇಕಾಗ್ತೈತಲ್ಲ. ಫೋನ್ ಹಚ್ಚಿ ಕೇಳ ಬಿಡ್ತೇನೆ ತಡಿ.
ಮತ್ತೆ ಫೋನ್ ಮಾಡ್ಯಾಳಕಿ? ಹಾ, ಹೇಳ ಬರ್ತಿ.
ನಮ್ಮ ಮನ್ಯಾಗ ನಂದು ನಿಂದು ವಿಷಯ ಗೊತ್ತಾಗ್ಬಿಟ್ಟೈತಿ. ಇನ್ನೊಂದ್ ಐದ್ ನಿಮಿಷ ನೀ ಏನಾದ್ರೂ ಲೇಟ್ ಆಗಿ ಹೋಗಿದ್ರ ನಮ್ಮ ಮನ್ಯಾರ ಕೈಯಾಗ ಸಿಗ್ಬಿಡ್ತಿದ್ದಿ.
ಹೌದಾ? ಏನಂದ? ನಮ್ಮ ಮ್ಯಾಲ ಸಿಟ್ಟ ಏನ್ ಮತ್ತ?
ಹಾ, ಇನ್ನೊಂದ್ ವಿಷಯ, ಅವ್ರು ನನಗ ನಿನ್ ಕೂಡ ಹೋಗ್ಬಿಡ, ಅಲ್ಲೇ ಆರಾಮಾಗಿರ ನೀನ ಅಂತ ಹೇಳಾಕತ್ತಾನ. ನೀ ಕರ್ಕೋತಿಯಲ್ಲ?
ಏ, ಅದೇಂಗಾಗತಿ? ನಮ್ಮ ಅಣ್ಣ ನನಗ ಬೇರೆ ಕಡೆ ಕನ್ಯೆ ನೋಡತ್ತಾನ, ನೀ ಬಂದ್ರ ಕರ್ಕೋದಿಲ್ಲವ.
ಹೌದಾ? ಮತ್ತ ಹೆಂಗ್ ಮಾಡೋದೀಗ? ನಂಗಂತ್ರು ನಿಂಗ್ ಬಿಟ್ಟಿರಾಕ ಆಗಂಗಿಲ್ಲ.
ಹಂಗಂತ ನಾನು ಬಿಡಂಗಿಲ್ಲ. ನನ್ನ ನಿನ್ನ ದೋಣಿ ಮುಂದ್ ಸಾಗ್ಲಿ, ಏನ್ ಟೆನ್ಷನ್ ತಗೋಕ್ ಹೋಗ್ಬೇಡ.
ಅಯ್ಯೋ, ಇನ್ಮೇಲೆ ಅವ ಕೆಲ್ಸಕ್ಕೆ ಹೋಗ್ತಾನೋ ಇಲ್ಲೋ ಗೊತ್ತಿಲ್ಲ. ನಮ್ಮ ವಿಷಯ ಅವನಿಗೆ ಗೊತ್ತಾಗೈತಂದ್ರ ಇಲ್ಲೇ ಕಾಯ್ಕೊಂತಾನ ಇರ್ತಾನ.
ನಮ್ ಕಾಯಕತ್ತಾನ? ಹಾ, ಕಾಯ್ಲಿ ಕಾಯ್ಲಿ, ಎಷ್ಟು ಕಾಯ್ತಾನ ನೋಡೋಂತಾನೆ ನಾವು.
ಇದಕ್ಕ ಬೇರೆ ಏನಾರ ಪ್ಲಾನ್ ಮಾಡೋಣ. ಹಾ.
ಅದಕ್ಕೆ ಮುಂದ್ ಪ್ಲಾನ್ ಮಾಡ, ಎಲ್ಲ ಹೇಳ್ತೇನೆ ನಿನಗೆ ಏನ್ ಮಾಡ್ಬೇಕಂತೇಳಿ ಮಾಡೋಂತ ಟೈಮ್. ಹಾ ಸರಿ, ಓಕೆ.
ಕಲ್ಪಣ
ಬಸಣ್ಣ,
ಯಾಕು ಯಾಕೆ ಕುಂತಿ?
ನೀ ಅವತ್ತು ಹೇಳಿದಲ್ಪ ಅದು ಕರೆ ನೋಡಪ್ಪ.
ಹ್ಮ್
ನಿನ್ನೆ ಮಧ್ಯಾಹ್ನ ಮನಿಗೆ ಹೋಗಿದ್ದಾನ, ಬಾಗಲ್ದಾಗ ಗಾಡಿ ಗಾಡಿ ನೋಡಿದ್ಗಳೇನ ನನ್ನ ಮನಸ್ಸಿಗೆ ಬಾಳ ಬೇಜಾರಾದಂಗ ನೋಡಿ ಹೊಳಿ ಬಂದ್ಬಿಟ್ಟೆ.
ಹ್ಮ್ ಏ ಎಂತ ಹುಚ್ಚದಿಯೋ ನೀನ. ನೀ ಅಂತೇಳಿ ಕೈ ಬಿಟ್ಟಿ, ನನ್ನಂತವ ಏನ್ರ ಆಗಿದ್ದಿದ್ರೆ ಬಾಟ್ಲಿ ತೊಗೊಂಡು ತುಂಡು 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 ಕಡದ್ ಬಿಡ್ತಿದ್ದೆ ನಾನು.
ಬಸಣ್ಣ, ಕಡಿದು ದೊಡ್ಡ ಮಾತಲ್ಲ. ನಾ ಕಡನೆ ಅಂದ್ರೆ ಅವ್ರು ಸಾಯ್ತಾರ ಇಲ್ಲ ಅನ್ನೋಂಗಿಲ್ಲ, ನಾನು ಜೈಲಿಗೆ ಹೋಗ್ತೀನಿ. ಆದ್ರ ನಾ ಜೈಲಿಗೆ ಹೋದ್ನಿ ಅಂದ್ರ ನನ್ನ ಮಗ ಪರದೇಶಕ್ಕೆ ಆಕತಿ, ಅವ್ನ ಯಾರು ನೋಡುವಾರ?
ಅದು ಮಾತ್ರ ಕರೆ ಬಿಡು. ಪುಣ್ಯಾತ್ಮ ನಿನ್ನಷ್ಟು ತಾಳ್ಮೆ ನಮ್ಗೆ ಹಾಕಿಲ್ಲ ಏನ. ಆ ದೇವ್ರು ನಿನಗೆ ಒಳ್ಳೇದ್ ಮಾಡ್ಲಿ. ಸರಿ ಆಯ್ತು, ನಾನು ಹೊಲಕ್ಕೆ ಹೊಂಟೇನಿ, ಹೋಗ್ಬರ್ತೇನೆ.
ಹೋಗ್ಬಾರ್ದು.
ಯಾಕೋ ಕಲ್ಲಪ್ಪ, ಯಾಕಿಷ್ಟು ಫೀಲಿಂಗ್ ಮಾಡ್ಕೊಂಡಿದ್ದಿ?
ಏನಿಲ್ಲ ಚಂದ್ರಣ್ಣ, ನನ್ನ ಜೀವನದಾಗ ಈ ಸೀರೆ ಏನೈತಲ್ಲ, ಸೀರೆ ಏನು ಅನ್ನೋದ ಗೊತ್ತಿದ್ದಿದ್ದಿಲ್ಲ ನನಗೆ. ನಂದು ದುಡಿದು ತಿನ್ನೋದು, ಮಕ್ಕಳು ಹಾಳಾದ ನನ್ನ ಹೆಂಡತಿ ನನ್ನ ಜೀವನನ ಹಾಳು ಮಾಡಿಬಿಟ್ಲ. ನನ್ನ ಜೀವನದಾಗ ಏನೇನೋ ಕನಸು ಕಂಡಿದ್ದಾನ, ಮತ್ತೊಬ್ಬರ ಆಸೆಕ್ಕಾಗಿ ನನ್ನ ಪ್ರಾಣನ ಕೊಂದಂಗೆ ಮಾಡಿಬಿಟ್ಲ. ಇತ್ತಾಗ ಮಗನ ನೋಡ್ಲು, ಇತ್ತಾಗ ಈಗಿನ ನೋಡ್ಲು, ಆಕಿಗಾರ ಮಗ ಅನ್ನೋದು ಕಬರಿಲ್ಲ, ಮಗಾರ ನನ್ನ ಮ್ಯಾಗ ಜೀವ ಐತಿ. ಇತ್ತಾಗ ಏನು ಮಾಡಕ್ ಬರ್ಲಂಗ ಐತಿ ನನ್ನ ಬಾಳೆ. ಈಕೆ ಸಲುವಾಗಿ ನನ್ನ ತಂದೆ ತಾಯಿ ಬಿಟ್ಟು ಬಂದ್ಯಾ, ನನ್ನ ಅಣ್ಣ ಬಿಟ್ಟು ಬಂದ್ಯಾ. ಈ ಕೇಳಿದೆ ಹಂಗ ಕೇಳ್ಕೊಂತ ಬಂದೆ ಇಷ್ಟು ದಿವಸ. ಬ್ಯಾರೆ ಮನಿ ಮಾಡು ನಂದ್ಲು, ಮನಿನೂ ಮಾಡಿದ್ಯಾ. ಈಗ ಏನ್ ಮಾಡ್ತಾಳಂತ ನನಗ ತಿಳಿಲಂಗ ಆಗೈತಿ.
ಕಲ್ಲಪ್ಪ, ಇವತ್ತಿಲ್ಲ ನಾಳೆ ಸರಿ ಹೋಗ್ಬೋದು, ಸ್ವಲ್ಪ ಧೈರ್ಯ ತಗೋ.
ಚಂದ್ರಣ್ಣ, ಇವತ್ತಿಲ್ಲ ನಾಳೆ ಆಕಿ ಚಂದಾಗಿ ಹೊಂದ್ಕೊಂಡ್ ಹೊಕ್ಕಾಳಂತ ನಂಬಿಕೆ ಇಲ್ಲಿಂದ ನಾ ಜೀವನ ಮಾಡಕತ್ತ ನೋಡಿ ಈಗ.
ಕಲ್ಲಪ್ಪ, ಇರಲಿ, ಮನೆ ಹೋಗೋಣಂತ ನಡಿ.
ನಾ ಒಲ್ಲೆ ಚಂದ್ರಣ್ಣ, ನಿನ್ನ ನಿನ್ನ
ಇಲ್ಲ ಇಲ್ಲ ನಡಿಪ್ಪ, ಏನೂ ಆಗೋದಿಲ್ಲ ನಡಿ. ಎಲ್ಲಾರು ಮನೆಗಿರುವ ಆಟ ಬಾ, ಹೇಳಿ ಮ್ಯಾಕ ಬಾಯಪ್ಪ, ಹೇಳು ಮ್ಯಾಲೆ ಕೇಳು ಬಾ.
ಬರ್ದೆ ಏ ಬರ್ದೆ.
ಶಿ, ಕುಡ್ದ್ ಬಂದೇನ? ಏನಾತ?
ಏನಿಲ್ಲ, ನಾಳೆ ಮಗಂದ ಹುಟ್ಟಿದ ಹಬ್ಬ ಐತಿ, ಎರಡು ದಿನ ಕರ್ಕೊಂಡ್ ಬರ್ತೇನೆ, ಎರಡು ದಿವಸ ಇಟ್ಕೊಂಡು ಹೋಗಿ ಕಳಿಸಿ ಬರ್ತೇನೆ.
ಹಾ, ಬ್ಯಾಡ ಬೇಡ, ಅವ ಇಲ್ಲಿ ಬಂದ ಅಂದ್ರ ಮತ್ ಹೋಗಂಗಿಲ್ಲ. ನಾ ಹೇಳ್ದಷ್ಟ ಸುಮ್ನೆ ಕೇಳ್ ನೀನ.
ಇರ್ಲಿ ಬಿಡ, ಮನಿ ಮಗ ಮನ್ಯಾಗಿದ್ರೆ ಏನ್ ತಪ್ಪಕತಿ? ಎರಡನೇ ಇಟ್ಟು ನಾನ ಕಳಿಸಿ ಬರ್ತೇನೆ.
ಬೇಡ ಬೇಡ ಬೇಡ, ಅವ ಇಲ್ಲಿ ಬಂದ ಅಂದ್ರೆ ವಾಪಸ್ ಹೋಗಂಗಿಲ್ಲ. ಅವನ ಅಲ್ಲೇ ಸಾಯ್ಲಿ, ಬೇಕಂದ್ರೆ ನೀನು ಅವನ ಜೊತೆ ಹಾಳಾಗ ಹೋಗ.
ಏ ನೀ ಹೇಳಿದ್ದ ಕೇಳ್ಬೇಕಣ? ಏ ಮನಿ ಯಜಮಾನ ಹೇಳ್ತಾನ ನನಗೇನ್ ಮರ್ಯಾದಿಲ್ಲನ? ನಾ ಕರ್ಕೊಂಡ್ ಬರವಂತ ಕರ್ಕೊಂಡ ಬರವ.
ಹೌದಾ? ಹೆಂಗ್ ಕರ್ಕೊಂಬರ್ತಿ ಕರ್ಕೊಂಬ, ನಾನು ನೋಡ ಬಿಡ್ತೇನೆ ಇವತ್ತು.
ಭಾರತಿ, ನನಗ ಊಟ
ಏನು ಕೊಡಂಗಿಲ್ಲ, ಹಂಗ ಬಿತ್ಕೋ.
ಅಲ್ಲಿ ಹೋಗ್.
ಕಲಪ, ಏ ಕಲಪ,
ಬಾಯ್ ಅಣ್ಣ.
ಯಾಕೋ ಬಂದೇ ಇಲ್ಲ? ಮೂರ್ನಾಲ್ಕು ದಿವಸ ಆತು ಸಾವ್ಕಾರ ನೋಡಿದ ಕೆಲ್ಸಕ್ಕೆ ಬಂದೇ ಇಲ್ಲ ಅಂತ ಅನ್ನಕತ್ತಾರ.
ಏನೇನ ಮತ್ತ ನಿನ್ನೆ ರಾತ್ರಿ ಕುಡ್ದು ಬಂದಿದ್ರ ಮಕ್ಕೊಂಡಾರ, ನಾನು ಎಬ್ಸೇ ಇಲ್ಲ ಅವ್ರೀಗ.
ಹ್ಮ್ ಕಲಪ, ಏ ಕಲಪ, ಕಲಪ, ಏನಮ್ಮ ಮೈ ಎಲ್ಲ ತಣ್ಣಗೆ ಐತಲ್ಲ ಇದು? ಕಲಪ ಇಲ್ವಾ, ಈಗ ಹೋಗೇ ಬಿಟ್ಟಾನ ಇವ?
ಏನೇನಪ್ಪ ನನಗಂತೂ ಗೊತ್ತೇ ಇಲ್ಲ.
ಇಲ್ಲ ಇಲ್ಲ, ಹೋಗೇ ಬಿಟ್ಟಾನ. ಎಲ್ಲ ಕೈಯೆಲ್ಲ ಮೈ ಎಲ್ಲ ಜುಣು ಜುಣು ಅಂತೈತಿ, ಲಾಡಿನೂ ಏನು ವರ್ಕ್ ಆಗಲ್ದು. ತಡಿ, ಯಾರನ್ನ ಕರ್ತೀನಿ ತಡಿ ನೋಡೋಣ. ಏ ರಮಣ, ರಮಣ, ಏ ಚಂದ್ರು ಬಾ ಇಲ್ಲೇ. ಕಲಪ ಏನು ಏನ್ ಮಾತಾಡವಲ್ಲ, ಮಿಸ್ಕಡವಲ್ಲ ಲೋಪ.
ಅಯ್ಯೋ, ಭಾಳ ಚಿಂತೆ ಮಾಡ್ತಿದ್ರಿ, ಏನಾತ ನೋಡಿ.
ನೋಡ್ರಿ ಏನ್ ಮೈ ಎಲ್ಲ ತಣ್ಣಗೈತಿ ನೋಡ್ರಿ, ಮುಟ್ ನೋಡ್ರಿ.
ಸಿಗಿರ್ಲಿ.
ಭಾರತಿ
ಏನಣ್ಣ?
ಬಾರ್ವ ಇಲ್ಲೇ.
ಹ್ಮ್
ಇವ ರಾತ್ರಿ ಉಂಡಿದ್ನ ಇಲ್ವಾ?
ಇಲ್ಲಣ್ಣ, ಬಾಳ್ ಕುಡ್ದು ಬಂದಿದ್ರ ಬರ್ರಿ ಊಟ ಮಾಡ್ರಿ ಅಂತಂದ್ರ ಒಲ್ಲೆ ನನಗ ಹಶು ಆಗಿಲ್ಲ, ನಿದ್ದಿ ಬಂದೈತಿ ಅಂತಂತಂದ್ರಣ್ಣ.
ಹ್ಞೂ.
ಅವ್ರು ಒಲ್ಲೆ ಅಂದಿದ್ದಕ್ಕ ನಾನು ಉಣ್ಲೇ ಇಲ್ಲೇ ಅಣ್ಣ, ಹಂಗ ಮಕ್ಕೊಂಬಿಟ್ಟೆ. ಅಣ್ಣಾರ್ ಬಂದ್ ಎಬ್ಸ್ದಾಗ ಗೊತ್ತಾಗಿದ್ ನನಗ.
ಹ್ಮ್ ಹಾಗನಾನ.
ಕಲ್ಲಪ್ಪಣ್ಣ, ಕಲ್ಲಪ್ಪಣ್ಣ, ನೀನು ಹೋಗುದು ಹೋದೆ, ನನ್ನ ಕರ್ಕೊಂಡು ಹೋಗು, ನಾ ಒಬ್ಬಟ್ಟಿಗೆ ಅದೇ, ನನಗೆ ಯಾರು ಇಲ್ಲ ಕಾಕು. ಅಯ್ಯೋ ದೇವರೇ, ಅಯ್ಯೋ, ಇಲ್ಲಿ ಯಾರು ಹೆಣ್ಮಕ್ಳು ಪಳಚೂರು ಬಿದ್ದವು ಅಣ್ಣ, ಪಳಚೂರು ಬಿದ್ದವು ನೋಡಣ್ಣ.
ತಂಗ್ಯಮ್ಮ, ತಂಗ್ಯಮ್ಮ, ಇವು ಏನ್ ಬಳಿ ಇಲ್ಲ ತೆಗಿ ಬಿದ್ದಾವಲ್ಲ
ಆ ಅಣ್ಣ ನೋಡೋಣ.
ನೋಡು. ಯಾರು?
ಅಯ್ಯ ಅದ ರಾತ್ರಿ ಊಟಕ್ಕಂತ ಎಬ್ಸಾಕ್ ಹೋಗಿದ್ದೆ ಅಲ್ಲಣ್ಣ, ಏನಾರ ಬಿದ್ದಿರ್ಬೋದು, ಕೊಡೋಣ ಇಲ್ಲೇ.
ಹ್ಮ್ ಅಲ್ಲಮ್ಮ, ಅದೇ ಹೆಂಗ ಬಳಿ ಬಿದ್ದವು?
ಕಲ್ಲಪ್ಪಣ್ಣ, ಕಲ್ಲಪ್ಪಣ್ಣ.
ಅವ್ನು ಪಾಪ ಎಂತ ಚಂದ ಇದ್ದ, ಅವ್ನ ಹೆಂಡ್ತಿನೂ ಬರೋಬ್ಬರಿ ಇದ್ದಿದ್ದಿಲ್ಲ ಬಿಡ್ರಿ.
ಏನು ಮಾಡಪ್ಪ, ಅವ್ನು ಹೆಂಡ್ತಿ ಹೆಂಗಿದ್ಲಂತ ನನಗೆ ಗೊತ್ತೈತೆ. ಆದ್ರೆ ನಾನು ಅವ ಹೆಂಗೆ ಸತ್ತಾನಂತೂ ನನಗೆ ಗೊತ್ತೈತೆ. ಅದೇನ್ರ ನಾ ಹೇಳ್ಕೊಂತ ಹೊಂಟ್ರ ಪೊಲೀಸು ಕೋರ್ಟು ಕಚೇರಿ ನಾನು ಬಿಡೋದಿಲ್ಲ. ನನಗೆ ಅಲ್ಲಿ ಬಾ ಇಲ್ಲಿ ಬಾ ಅಂತಂದು ಅಡ್ಡಾಡ್ಸ್ತವೆ. ಆ ಒಂದು ಉದ್ದೇಶಕ್ಕೆ ನಾವು ಏನು ಹೇಳಿದ್ರು ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಹೇಗೆ ಸಾಯೋ ಸತ್ತು ಹೋಗ್ಬಿಟ್ಟ, ನಮ್ಮ ಮತ್ತೊಬ್ಬರು ಉಸಾಬರಿ ಎದಕ್ಕೆ ಬೇಕಪ್ಪ? ಅದಕ್ಕೆ ನಮ್ಮ ಪಾಡಿಗೆ ನಾವು ಚಲೋ ತಂಗ ಇದ್ದು ಬಿಟ್ರೆ ಆತು.
ನೀ ಹೇಳೋದು ಕರೆವ, ನಮ್ಗೆ ಯಾಕೆ ಬೇಕಪ್ಪ ಇದು ಬಡವ್ರಿಗೆಲ್ಲ.
ಸಾಯೋ ಸತ್ತು ಹೋದ, ಅವನ ಹಣೆ ಬರ್ದಾಗ ಅಷ್ಟಿತ್ತು. ಮುಂದೆ ದೇವ್ರದನ, ಕೆಟ್ಟವ್ರನ್ನಂತೂ ಶಿಕ್ಷೆ ಕೊಡೋಕೆ ದೇವ್ರದನ. ನಮ್ಗೆ ಎದಕ್ಕೆ ಬೇಕಪ್ಪ? ನಾವು ಯಾಕೆ ಕೆಟ್ಟವ್ರ ಬಗ್ಗೆ ಆಡ್ಕೋಬೇಕು? ನಮ್ಮ ಕೆಲಸ ನಾವು ಇರೋಣ.
ಅನಿಲ, ನನ್ನ ಜೀವನದಾಗ ನೀವು ಬಂದಿರ್ಲಿಲ್ಲ ಅಂದ್ರ ನನ್ನ ಲೈಫ್ ಪೂರ್ತಿನ ಆಗ್ತಿರ್ಲಿಲ್ಲ.
ನನಗೂ ಅಷ್ಟೇ, ನೀನ್ ಬಿಟ್ಟು ಯಾರನ್ನೂ ಇಷ್ಟ ಇಷ್ಟಪಡ್ತೀನಿ. ಭಾರತಿ!
ಅನಿಲ್!
ಈ ಲೋಕದಲ್ಲಿ ನಡೆಯುವ ಕೆಲವೊಂದು ಸತ್ಯ ಘಟನೆಗಳನ್ನು ಸೂಕ್ಷ್ಮವಾಗಿ ತೋರಿಸಲು ಪ್ರಯತ್ನ ಪಟ್ಟಿದ್ದೇವೆ. ಮುಂದೇನಾಗಬಹುದು ನೀವೇ ನಿರೀಕ್ಷಿಸಿ.